ಎಕ್ಸಿಟ್ ಪೋಲ್ ಎಲ್ಲವೂ ಕೂಡ NDA ಪರವಾಗಿದೆ ಅನ್ನೋದು ರಿಸಲ್ಟ್ ಕಂಡು ಬರ್ತಿದೆ ಸರ್.
ಅಲ್ಲ, ಅವರು ನೋಡಿ, ಎಕ್ಸಿಟ್ ಪೋಲ್ ಎಲ್ಲವೂ ಎಲ್ಲ ಸಂದರ್ಭದಲ್ಲೂ ನಿಜ ಆಗೋದಿಲ್ಲ. ಈಗ ನಾನು ಮಹಾರಾಷ್ಟ್ರ ಇನ್ಚಾರ್ಜ್ ಇದ್ದೆ, ಅಲ್ಲಿ ಬೇರೆಯೇ ಇದೆ ಅಲ್ಲಿ ವಾತಾವರಣ. ಅದರಲ್ಲಿ 2-3 ಚಾನೆಲ್ನವರು ಅಥವಾ 2-3 ಸರ್ವೆ ಮಾಡಿದಂಥವರು ಮಹಾಯುತಿ ಅಗಾಡಿಗೆ ಕೊಟ್ಟಿದ್ದಾರೆ, 162 ಸೀಟ್ ಕೊಟ್ಟಿದ್ದಾರೆ. BJPಗೆ ಅವರ ಅಲಯನ್ಸ್ಗೆ 128 ಸೀಟ್ ಕೊಟ್ಟಿದ್ದಾರೆ. ಅಲ್ಲಿ ಅದಕ್ಕೇನು ಹೇಳ್ಬೇಕು ನಾವು? ಕೆಲವರು NDA ಪರವಾಗಿ ಕೊಟ್ಟಿದ್ದಾರೆ, ಕೆಲವರು INDIA ಪರವಾಗಿ ಕೊಟ್ಟಿದ್ದಾರೆ. ಅದನ್ನು ನೋಡೋಣ ಫಲಿತಾಂಶ ಬಂದಾಗ. ಆದರೆ ನನಗೆ ವಿಶ್ವಾಸ ಇರೋದು ಮಹಾರಾಷ್ಟ್ರ ನಮ್ಮ ಅಲಯನ್ಸ್, INDIA ಅಲಯನ್ಸು ಅಧಿಕಾರಕ್ಕೆ ಬರುತ್ತೆ.
ರಾಜ್ಯದ 3 ಉಪಚುನಾವಣೆಗಳು ಏನಾಗ್ಬೋದು?
ಮೂರರಲ್ಲಿ ನಾವು 3 ಗೆದ್ದಿತೀವಿ ಅಂತ ವಿಶ್ವಾಸ ಇದೆ. ಫಲಿತಾಂಶ ಬಂದ ಮೇಲೆ ತಾನೇ ಗೊತ್ತಾಗೋದು. ಆದರೆ ನಮಗಿರುವಂಥ ಮಾಹಿತಿಗಳು 3 congress ಗೆದ್ದಿತೆ ಅಂತ ಕೊಡ್ತಾ ಇದ್ದಾರೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.